ಕಾಂಗ್ರೆಸ್ ಸರ್ಕಾರದ ಪ್ರಮುಖ ಯೋಜನೆಗಳಲ್ಲೊಂದು ಅಂತಂದ್ರೆ ಅದು ಅನ್ನಭಾಗ್ಯ ಯೋಜನೆ. ಹಾಗಿದ್ರೆ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಈ ಶಾಕ್ ಯಾಕೆ? ಯಾಕಂದ್ರೆ ಅಕ್ಕಿನೂ ಕೊಡ್ತಾ ಇಲ್ಲ, ಇತ್ತ ದುಡ್ಡು ಕೂಡ ಇಲ್ಲದೆ ಫಲಾನುಭವಿಗಳು ಅಲೆದಾಡ್ತಾ ಇದ್ದಾರೆ. ಅನ್ನಭಾಗ್ಯ ಯೋಜನೆಗೆ ಸರ್ಕಾರದ ಬಳಿ ಹಾಗಿದ್ರೆ ಅಕ್ಕಿ ಇಲ್ವಾ? ಮೊನ್ನೆ ಅಷ್ಟೇ ಹತ್ತು ಕೆಜಿನೂ ಅಕ್ಕಿ ಕೊಡ್ತೀವಿ ಅಂತ ಕಾಂಗ್ರೆಸ್ ಸರ್ಕಾರ ಹೇಳಿತ್ತು. ಆದ್ರೆ ನ್ಯಾಯಬೆಲೆ ಅಂಗಡಿ ಮುಂಭಾಗ ನೋ ಸ್ಟಾಕ್ ಬೋರ್ಡ್ ಅನ್ನ ಹಾಕಲಾಗಿದೆ. ದಾಸ್ತಾನು ಇಲ್ಲ, ದಾಸ್ತಾನು ಬಂದ ಮೇಲೆ ಅಕ್ಕಿ ನೀಡ್ತೀವಿ ಅಂತ ಹೇಳಲಾಗ್ತಿದೆ. ಹಣದ ಬದಲಾಗಿ ಅಕ್ಕಿನೇ ಕೊಡ್ತೀವಿ ಅಂತ ಸರ್ಕಾರ ಹೇಳಿತ್ತು. ಅಂದ್ರೆ ಕಳೆದ ಮೂರು ತಿಂಗಳಿನಿಂದ ಅಕ್ಕಿ ಹಣನೂ ಕೂಡ ಫಲಾನುಭವಿಗಳ ಖಾತೆ ಸೇರ್ತಾ ಇರಲಿಲ್ಲ. ಇನ್ನು ಮೊನ್ನೆ ಸುದ್ದಿಗೋಷ್ಠಿ ನಡೆಸಿದಂತಹ ಆಹಾರ ಸಚಿವರು ಹೇಳ್ತಾರೆ, ಏನು ಐದು ಕೆಜಿ ಅಕ್ಕಿ ಉಳಿದ ಐದು ಕೆಜಿಗೆ ಹಣವನ್ನ ನೀಡಲಾಗ್ತಾ ಇತ್ತು. ಸೊ ಆ ಹಣ ಕೊಡೋದಿಲ್ಲ, ಟೋಟಲ್ ಆಗಿ ಒಟ್ಟು ಹತ್ತು ಕೆಜಿ ಅಕ್ಕಿನೇ ಕೊಡ್ತೀವಿ ಅಂತ ಹೇಳಿತ್ತು ರಾಜ್ಯ ಸರ್ಕಾರ. ಆದ್ರೆ ಅಕ್ಕಿನೂ ಇಲ್ಲ, ಈಗ ದುಡ್ಡು ಕೂಡ ಇಲ್ಲದೆ ಫಲಾನುಭವಿಗಳಿಗೆ ಈಗ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಳೆದ ಮೂರು ತಿಂಗಳಿನಿಂದ ಇತ್ತ ಅಕ್ಕಿ ಹಣ ಏನು ಬಾಕಿ ಇತ್ತು ಅದು ಕೂಡ ಫಲಾನುಭವಿಗಳ ಖಾತೆ ಸೇರಿಲ್ಲ. ಹಾಗಿದ್ರೆ ಕೊಟ್ಟ ಮಾತು ತಪ್ತಾ ಇದೆಯಾ ನುಡಿದಂತೆ ಸರ್ಕಾರ ಎಂಬ ಪ್ರಶ್ನೆ ಕೂಡ ಮೂಡಿ ಬರ್ತಿದೆ. ಅಕ್ಕಿ ಬದಲಿಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿ ಈಗ ಅಕ್ಕಿ ಖಾಲಿಯಾಗಿದೆ ಅಂತ ಬೋರ್ಡ್ ಅನ್ನ ಹಾಕಲಾಗಿದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಎರಡು ತಿಂಗಳ ಅಕ್ಕಿ ಒಟ್ಟಿಗೆ ಕೊಡ್ತೀವಿ ಅಂತ ಸರ್ಕಾರ ಹೇಳಿತ್ತು. ಫೆಬ್ರವರಿ ಮತ್ತು ಮಾರ್ಚ್ ಅಕ್ಕಿ ಅಂದ್ರೆ ಎರಡೂ ತಿಂಗಳ ಅಕ್ಕಿಯನ್ನ ಒಟ್ಟಿಗೆ ಕೊಡ್ತೀವಿ, ಅದು ಕೂಡ ಹತ್ತತ್ತು ಕೆಜಿ ಅಂತ ಹೇಳಿತ್ತು. ಆದ್ರೆ ಈಗ ನೋಡಿದ್ರೆ ನಗರದ ಹಲವು ಕಡೆ ಅಕ್ಕಿ ಖಾಲಿಯಾಗಿದೆ ಅಂತ ಬೋರ್ಡ್ ಅನ್ನ ಅಳವಡಿಕೆ ಮಾಡಲಾಗಿದೆ. ನ್ಯಾಯಬೆಲೆ ಅಂಗಡಿಯ ಮುಂದೆ ಈ ಒಂದು ಬೋರ್ಡ್ಗಳನ್ನ ಅಳವಡಿಸಲಾಗಿರುವಂಥದ್ದು. ನ್ಯಾಯಬೆಲೆ ಅಂಗಡಿ ಮುಂಭಾಗ ನೋ ಸ್ಟಾಕ್ ಬೋರ್ಡ್ ಅನ್ನ ಹಾಕಿ ಶಟರ್ ಅನ್ನ ಎಳೆದಿದ್ದಾರೆ ಸಿಬ್ಬಂದಿ. ಹಾಗಿದ್ರೆ ಕೊಟ್ಟ ಮಾತನ್ನ ತಪ್ಪಿದ್ಯಾ ನುಡಿದಂತೆ ನಡೆದಂತಹ ಸರ್ಕಾರ ಎಂಬ ಪ್ರಶ್ನೆ ಕೂಡ ಮೂಡಿ ಬರುತ್ತೆ. ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ಏನು ಐದು ಕೆಜಿ ಅಕ್ಕಿ ಉಳಿದ ಐದು ಕೆಜಿಗೆ ಹಣ ಕೊಡ್ತಾ ಇತ್ತು ಅನ್ನಭಾಗ್ಯ ಯೋಜನೆ ಅಡಿ ರಾಜ್ಯ ಸರ್ಕಾರ. ಮೊನ್ನೆ ಅಷ್ಟೇ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ, ಟೋಟಲ್ ಐದು ಕೆಜಿ ಹಣದ ಬದಲಾಗಿ ಎಲ್ಲ ಸೇರಿ ಹತ್ತು ಕೆಜಿ ಅಕ್ಕಿನೂ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಈ ಕಡೆ ಅಕ್ಕಿನೂ ಇಲ್ಲ, ಹಣನೂ ಇಲ್ಲದೆ ಫಲಾನುಭವಿಗಳು ಪರದಾಡ್ತಾ ಇದ್ದಾರೆ. ನೋ ಸ್ಟಾಕ್ ಬೋರ್ಡ್ಗಳನ್ನ ಅಳವಡಿಕೆ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಆ ಎಸ್ ಮಧು, ಕಳೆದ ಮೂರು ತಿಂಗಳಿಂದ ಅಕ್ಕಿನೂ ಇಲ್ಲ, ಹಣನೂ ಇಲ್ಲ, ಫಲ ಫಲಾನುಭವಿಗಳ ಖಾತೆಗೆ ಇನ್ನೂ ಕೂಡ ಹಣ ಸೇರಿಲ್ಲ ಅನ್ನೋ ಮಾತು ಕೂಡ ಈಗಾಗ್ಲೇ ಕೇಳಿ ಬರ್ತಾ ಇರುವಂತದ್ದು. ಬಹುತೇಕ ಕಡೆಗಳಲ್ಲಿ ಅಂದ್ರೆ ಬೆಂಗಳೂರು ಮಾತ್ರವಲ್ಲದೆ ಆ, ಜಿಲ್ಲೆಗಳಲ್ಲಿ ಕೂಡ ಏನು ಫಲಾನುಭವಿಗಳಿದ್ದಾರೆ ಅವರ ಖಾತೆಗೆ ಹಣನೂ ಬಿದ್ದಿಲ್ಲ. ಅಷ್ಟು ಮಾತ್ರವಲ್ಲದೆ ಪ್ರತಿ ತಿಂಗಳು ಏನು ಅಕ್ಕಿ ತರೋಕೆ ಹೋಗ್ತಾರೆ, ಈ ಸಂದರ್ಭದಲ್ಲಿ ಅಕ್ಕಿ ಖಾಲಿ ಆಗಿದೆ ಅಂದ್ರೆ ಮತ್ತೆ ಬುಧವಾರ ಗುರುವಾರ ಈ ರೀತಿಯಾಗಿ ಡೇಟಾನ ಕೊಡ್ತಾ ಹೋಗ್ತಾ ಇರುವಂತದ್ದು. ಸೊ ಅಕ್ಕಿನೂ ಇಲ್ಲ, ಇತ್ತ ದುಡ್ಡು ಇಲ್ಲ. ಸೊ ಹೀಗಾಗಿ ಬಹುತೇಕ ಬಡ ಜನರಾಗಿರ್ಬೋದು, ಸ್ಲಮ್ ಮಂದಿ ಆಗಿರ್ಬೋದು, ಬಹುತೇಕವಾಗಿ ಅಂದ್ರೆ ಮಧ್ಯಾಹ್ನ ರಾತ್ರಿಯ ಊಟವನ್ನ ಕೂಡ ಇದೇ ಅನ್ನವನ್ನ ಮಾಡ್ತಾ ಇದ್ರು. ಸದ್ಯ ಅಕ್ಕಿ ಇಲ್ಲದ ಬಹುತೇಕವಾಗಿ ಆಕ್ರೋಶ ಕೂಡ ಹೊರ ಹಾಕ್ತಾ ಇರುವಂತದ್ದು. ಅಂದ್ರೆ ಫೆಬ್ರವರಿ ಮಾರ್ಚ್ ಅಕ್ಕಿ ಒಟ್ಟಿಗೆ ಕೊಡ್ತೀವಿ ಅಂತ ಹೇಳಿದ್ರು, ಆದ್ರೆ ನಗರದ ಬಹುತೇಕ ಕಡೆಗಳಲ್ಲಿ ಅಕ್ಕಿ ಖಾಲಿಯಾಗಿದೆ ಅಂತ ಬೋರ್ಡ್ ಅಳವಡಿಕೆ ಮಾಡಿದ್ದಾರೆ. ಇನ್ನು ನ್ಯಾಯಬೆಲೆಯ ಅಲ್ಲಿರುವಂತಹ ವ್ಯಕ್ತಿಗಳನ್ನ ಪ್ರಶ್ನೆ ಮಾಡಿದಾಗ ನೋ ಸ್ಟಾಕ್ ಅಂತ ಅಂದ್ರೆ ಎಲ್ಲಿಂದ ಅಕ್ಕಿ ಬರುತ್ತೋ ಅದು ಇನ್ನೂ ಕೂಡ ಬಂದಿಲ್ಲ, ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ಕೇಳಿ ಅಂತ ಹೇಳ್ತಿದ್ದಾರೆ. ಆದ್ರೆ ಆಹಾರ ಇಲಾಖೆ ಇನ್ನೂ ಕೂಡ ಸರಿಯಾದ ಉತ್ತರವನ್ನ ಕೊಟ್ಟಿಲ್ಲ. ಅದು ಬಿಟ್ರೆ ಆಹಾರ ಇಲಾಖೆ ಸಚಿವರು ಮೊನ್ನೆದು ಏನು ಇಲ್ಲಿವರೆಗೆ ಫಲಾನುಭವಿಗಳಿಗೆ ಅಕ್ಕಿ ಅಥವಾ ದುಡ್ಡು ಅಂದ್ರೆ ಈ ತಿಂಗಳ ಒಳಗಡೆ ಬರುತ್ತೆ ಅನ್ನೋ ಭರವಸೆಯನ್ನ ಕೂಡ ಕೊಟ್ಟಿದ್ರು. ಆದ್ರೆ ಫೆಬ್ರವರಿಯಿಂದ ಕೂಡ ಅಕ್ಕಿನೂ ಬಂದಿಲ್ಲ, ಹಣನೂ ಬಂದಿಲ್ಲ. ಸೊ ಇದಕ್ಕೆ ಸರಿಯಾದ ಉತ್ತರವನ್ನ ಕೊಡೋದಕ್ಕೆ ಕೂಡ ಹಿಂದೇಟು ಆಗ್ತಾ ಇರುವಂತದ್ದು. ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಏನು ಗ್ಯಾರಂಟಿ ಯೋಜನೆಯನ್ನ ತಂದ್ರು, ಅದರಲ್ಲಿ ಗ್ಯಾರಂಟಿ ಫಲಾನುಭವಿಗಳಿಗೆ ಹತ್ತು ಕೆಜಿ ಅಕ್ಕಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಸರ್ಕಾರ ಹೇಳಿತ್ತು. ಆದ್ರೆ ಐದು ಕೆಜಿ ಅಕ್ಕಿಯನ್ನ ಕಾಂಗ್ರೆಸ್ ಸರ್ಕಾರ ಕೊಟ್ರೆ ಐದು ಕೆಜಿಯನ್ನ ಕೇಂದ್ರದಿಂದ ಕೊಡಲಾಗುತ್ತೆ ಅನ್ನೋ ಮಾತನ್ನ ಕೂಡ ಕೇಳಿ ಬಂದಿತ್ತು. ಆದ್ರೆ ಸದ್ಯ ಇದು ಯಾವುದು ಕೂಡ ಫಲಾನುಭವಿಗಳ ಕೈ ಸೇರ್ತಿಲ್ಲ ಅಂತ ಹೇಳ್ಬೋದು. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಕೂಡ ಯಾವುದೇ ರೀತಿಯಾದಂತಹ ಉತ್ತರವನ್ನ ಕೊಡದೆ ಸುಮ್ಮನಾಗಿದ್ದಾರೆ. ಹಾಗಾದ್ರೆ ಫಲಾನುಭವಿಗಳು ಯಾರನ್ನ ಕೇಳ್ಬೇಕು ಅನ್ನೋ ಚಿಂತೆಯಲ್ಲಿ ಕೂಡ ಇರುವಂತದ್ದು. ಆ ಜಿಲ್ಲೆಗಳಲ್ಲಿ ಕೂಡ ಇದೇ ರೀತಿಯಾದಂತಹ ಸಮಸ್ಯೆ ಉಲ್ಬಣವಾಗಿದೆ. ಸಿಲಿಕಾನ್ ಸಿಟಿಯಲ್ಲಿ ಕೂಡ ಬಹುತೇಕ ಕಡೆಗಳಲ್ಲಿ ಇದೇ ರೀತಿಯಾದಂತಹ ಬೋರ್ಡ್ಗಳು ಕೂಡ ಕಂಡು ಬರ್ತಾ ಇರುವಂತದ್ದು. Madhu.
Yes, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.
ಸುಪ್ರೀಂ ಕೋರ್ಟ್ನವರು ಒಂದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.